Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ವಿಡಿಯೋನಲ್ಲಿ ಏನೂ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಅನಾರಸ ಅಥವಾ ಕಜ್ಜಾಯ ಅಂತಲೂ ಹೇಳ್ಬೋದು, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನಿಗೆ ನಾನು ಒಂದು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಸೊಸೈಟಿ ಅಕ್ಕಿ ಒಂದು ಲೋಟ ಹಾಕ್ತಾಯಿದ್ದೀನಿ. ಗ್ಯಾಸ್ ಆನ್ ಮಾಡಿದ್ದೀನಿ ನೋಡಿ. ಇವಾಗ ಇದು ಕೈಗೆ ಬಿಸಿ ಆಗೋವರೆಗೂ ಹುರಿತಾ ಇದ್ದೀನಿ. ಜಾಸ್ತಿ ಹುರ್ಕೊಳ್ಳೋದು ಬೇಕಾಗಿಲ್ಲ, ಕೈಗೆ ಒಂದು ಸ್ವಲ್ಪ ಬಿಸಿ ತಾಕಬೇಕು, ಅಲ್ಲಿವರೆಗೂ ಹುರ್ಕೊತಾ ಇದ್ದೀನಿ ನಾನು. ಇದು ಹುರಿದ್ರೆ ಚಿದ್ರ ಚಿದ್ರ ಆಗುತ್ತೆ, ಪಳ್ಳಾಗುತ್ತೆ, ಹೌರಾಗುತ್ತೆ, ಅದಕ್ಕೋಸ್ಕರ ಹುರಿತಾ ಇದ್ದೀನಿ. ಹಾಗೆ ಹುರಿದು ಬಿಟ್ಟು ಮಾಡಿದ್ರೆ ಮುಸುರೆ ಆಗಲ್ಲ, ಅದಕ್ಕೋಸ್ಕರ ಹುರಿತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಮುಟ್ಟು ನೋಡಿದ್ರೆ ಕೈಗೆ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರಿತಾ ಇದ್ದೀನಿ ನಾನು. ಇವಾಗ ಹುರಿದಿದ್ದಾಯಿತು, ಸೈಡಲ್ಲಿ ಇಡ್ತೀನಿ. ಈ ಕಡೆ ನೋಡಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಈ ಹುರ್ಕೊಂಡಿರುವಂಥ ಅಕ್ಕಿ ಎಲ್ಲ ಹಾಕ್ತಾಯಿದ್ದೀನಿ. ಇದನ್ನು ನಾನು ತಣ್ಣಗಾಗಕ್ಕೆ ಬಿಡ್ತೀನಿ, ಬಿಸಿ ಇರುತ್ತಲ್ಲ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾಗಿದೆ. ಇವಾಗ ಅದು ಅಕ್ಕಿ ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ. ಇದು ಮುಳುಗುವಷ್ಟು ನೀರು ಹಾಕಿದ್ದೀನಿ. 2 ದಿವಸ ನೆನಿಬೇಕು, 2 ನೈಟು ನೆನಿಬೇಕು, ಅಲ್ಲಿವರೆಗೂ ನೆನೆಯೋಕೆ ಇಡ್ತೀನಿ ಇದನ್ನು. ಇಲ್ಲಿ ನೋಡಿ, 2 ದಿವಸ ನೆಂದಿದೆ ನೀರಲ್ಲೇ, 2 ದಿವಸ ನೆಂದಿದೆ. 2 ದಿವಸನೂ ನೀರು ಚೇಂಜ್ ಮಾಡಬೇಕು ನೋಡಿ. 2 ದಿವಸ ಆಗಿದೆ. ಇದು 3ನೇ ದಿವಸ ಬೆಳಗ್ಗೆ ನಾನು ಒಣಗಾಕ್ತಾ ಇದ್ದೀನಿ ನೋಡಿ. ನೀರೆಲ್ಲ ಬಸ್ಕೊಂಡು ಒಂದು ಕಾಟನ್ ಬಟ್ಟೆ ಹಾಕಿದ್ದೀನಿ ನಾನು. ನೀರೆಲ್ಲ ಬಸ್ತು ಈ ಥರ ಹಾಕ್ತಾಯಿದ್ದೀನಿ ಅಕ್ಕಿನ. ಒಣಗಬೇಕು, ಒಂದು 20 ನಿಮಿಷ ಒಣಗಕ್ಕೆ ಬಿಟ್ಟರೆ ಸಾಕು ನೋಡಿ. ಈ ಥರ ಅಕ್ಕಿ ಹಾಕಿಬಿಟ್ಟು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಫುಲ್ ಅಗಲ ಮಾಡಬೇಕು, ಒಣಗಬೇಕಲ್ಲ, ಅದಕ್ಕೋಸ್ಕರ ಅಗಲ ಮಾಡಿ ಒಣಗಿಸೋಕ್ಕೆ ಬಿಡ್ತಾಯಿದ್ದೀನಿ. 20 ನಿಮಿಷ ಒಣಗಕ್ಕೆ ಬಿಟ್ಟರೆ ಸಾಕು ನೋಡಿ. ಒಣಗಿದೆ. ಫುಲ್ಲು ಒಣಗಬಾರ್ದು, ಬಾಡ್ಲು ಬಾಡ್ಲಾಗಿ ಒಣಗಬೇಕು. ಅಂದರೆ ಸ್ವಲ್ಪ ಒಣಗಿರಬೇಕು, ಸ್ವಲ್ಪ ಹಸಿ ಇರಬೇಕು, ಹಾಗಾಗಿ ಒಣಗಬೇಕು. ಇಲ್ಲಿ ನೋಡಿ, ಈ ಥರ ನಾವು ಕೈಯಿಂದ ಹಿಡಿದು ಬಿಟ್ಟರೆ ಕೈಗೆ ಅಂಟ್ಕೋಬೇಕು ಅಕ್ಕಿನ, ಆ ಥರ ಒಣಗಬೇಕು ನೋಡಿ. ಈ ಥರ ಎಲ್ಲ ಒಣಗಿದೆ. ಇವಾಗ ಎಲ್ಲ ಒಂದು ಬೌಲಿಗೆ ತೆಕ್ಕೊಂಡ್ಬಿಡ್ತೀನಿ ಅಕ್ಕಿನ. ನೋಡಿ, ಎಲ್ಲ ಒಣಗಿರೋ ಅಕ್ಕಿನ ಜಾರಿಗೆ ಹಾಕ್ಕೊತಾ ಇದ್ದೀನಿ ನಾನು. 2 ದಿವಸ ಒಣಗಬೇಕು ನೋಡಿ, 2 ನೈಟ್ ಒಣಗಬೇಕು. 3ನೇ ದಿವಸ ಬೆಳಗ್ಗೆ ನಾನು ಒಣಗಾಕಿದ್ದೀನಿ, 20 ನಿಮಿಷ ಒಣಗಾಕಿದ್ದೀನಿ ಅದನ್ನು ಅಕ್ಕಿನ. ಇವಾಗ ಜಾರ್ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಜರಡಿ ಇಟ್ಕೊಳ್ಳೋಣ. ಹಿಟ್ಟು ಫುಲ್ಲು ಸಣ್ಣ ಕಣ್ಣಿಂದ ಸಣ್ಣದಿರಬೇಕು ಹೋಲು, ಆ ಹೋಲಿಂದ ನೀವು ಜರಡಿ ಇಟ್ಕೋಬೇಕಾಗತ್ತೆ.
ನೋಡಿ, ಎಲ್ಲ ಹಿಡ್ದಿದ್ದಾಯಿತು. ಲಾಸ್ಟಲ್ಲಿ ಈ ಥರ ಉಳಿದಿದೆ. ಇದನ್ನು ನಾನು ಇನ್ನೂ ಒಂದ್ಸರಿ ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಚಿಕ್ಕ ಜಾರಲ್ಲಿ ಹಾಕಿಬಿಟ್ಟು ಇನ್ನೂ ಒಂದ್ಸರಿ ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಅದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ನಾನು ಜರಡಿ ಇಟ್ಕೊತಾ ಇದ್ದೀನಿ. ನೋಡಿ, ನೋಡಿ ಫುಲ್ಲು ಎಲ್ಲ ಜರಡಿ ಹಿಡ್ದಿದ್ದೀನಿ. ಮೇಲೆ ಒಂದು ಸ್ವಲ್ಪ ಉಳ್ದೇ ಉಳಿಯುತ್ತೆ. ನೀವು ಎಷ್ಟು ಸಣ್ಣ ಮಿಕ್ಸಿ ಮಾಡಿದ್ರು ಅದು ಮೇಲೆ ತೌಡು ರವೆ ರವೆ ಉಳ್ದೇ ಉಳಿಯುತ್ತೆ. ಅದನ್ನು ನಾನು ಬಿಸಾಕ್ಬಿಡ್ತೀನಿ. ನೋಡಿ, ತ್ಯಾವ ಇರುತ್ತೆ, ಒಂದು ಸ್ವಲ್ಪ ಹಸಿ ಹಸಿ ಇರುತ್ತಲ್ಲ, ಜರಡಿಗೆ ಅಂಟ್ಕೊಂಡಿರುತ್ತೆ. ಸ್ವಲ್ಪ ಬಿಡಿಸಿ ಬಿಡಿಸಿ ನಾನು ಜರಡಿ ಹಿಡ್ಕೊತೀನಿ. ನೋಡಿ, ಎಲ್ಲ ಜರಡಿ ಹಿಡ್ದಿದ್ದಾಯಿತು. ಮೇಲೆ ನೋಡಿ ಬಿಸಾಕ್ಬಿಡ್ತೀನಿ. ಸ್ವಲ್ಪನೇ ಉಳಿದಿರೋದು, ಜಾಸ್ತಿ ಉಳಿದಿಲ್ಲ. ಅದನ್ನು ನಾನು ಬಿಸಾಕ್ಬಿಡ್ತೀನಿ. ನೋಡಿ, ಎಲ್ಲ ಹಿಟ್ಟು ಜರಡಿ ಹಿಡ್ದಿದ್ದಾಯಿತು. ನಾನು ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಲ್ಲ, ಇದು ಅಳತೆ ಮಾಡಿದ್ರೆ 2 ಲೋಟ ಹಿಟ್ಟು ಬರುತ್ತೆ. ಇವಾಗ ಅಕ್ಕಿಗಿಂತ ಹಿಟ್ಟು ಜಾಸ್ತಿ ಬರುತ್ತೆ. ನೋಡಿ, ಅಕ್ಕಿ ಒಂದು ಲೋಟ ಅಕ್ಕಿ ಇದ್ದರೆ ನಿಮಗೆ 2 ಲೋಟ ಹಿಟ್ಟು ಸಿಗುತ್ತೆ. ಇದು ಒಂದು ಲೋಟ ಹಾಕಿದ್ದೀನಿ ನೋಡಿ. ಇವಾಗ ಇನ್ನೊಂದು ಲೋಟ ಅಳ್ಕೊತೀನಿ ನೋಡಿ. 2 ಲೋಟ ಇದ್ರೂ ಹಿಟ್ಟು ನಾನು ಒಂದು ಲೋಟ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಫುಲ್ ತುಂಬಿ 2 ಲೋಟ ಹಿಟ್ಟಾಗುತ್ತೆ, 2 ಗ್ಲಾಸ್ ಹಿಟ್ಟಾಗತ್ತೆ. ನೋಡಿ, 2 ಗ್ಲಾಸು ಅಳ್ಕೊಂಡು ತೊಗೊಂಡಿದ್ದೀನಿ. ನೋಡಿ, 2 ಗ್ಲಾಸ್ ಆಗಿದೆ ಇದು. ಇವಾಗ ಇದನ್ನು ತಟ್ಟೆಗೆ ಹಾಕ್ಬಿಡ್ತೀನಿ. ನೋಡಿ, ಬೆಲ್ಲ ಕುಟ್ಟಿ ಪುಡಿ ಮಾಡಿ, ನೋಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪನೂ ಕರಣೆ ಇಲ್ಲ, ಫುಲ್ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಲೋಟ ಅಕ್ಕಿ ತೊಗೊಂಡ್ರೆ ನಾನು ಒಂದು ಲೋಟ ಬೆಲ್ಲ ತೊಗೊಂಡಿದ್ದೀನಿ. ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡ್ಬಿಡ್ಬೇಕು, ಸ್ವಲ್ಪನೂ ಕರಣೆ ಕರಣೆ ಉಳಿಬಾರ್ದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ನೋಡಿ, ಒಂದು ಚಿಕ್ಕ ಜಾರ್ ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು, ಆ ಥರ ಆದರೆ ಕರೆಕ್ಟಾಗಿದೆ ಅಂತ ಹಿಟ್ಟು. ಇವಾಗ ಚಿಕ್ಕ ಜಾರ್ ತೊಗೊಂಡಿದ್ದೀನಿ ನೋಡಿ. ಆ ಚಿಕ್ಕ ಜಾರಿಗೆ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಿರೋದು ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಶೈನಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಶೈನಿಂಗ್ ಬರುತ್ತೆ ಇದಕ್ಕೆ ಹಿಟ್ಟಿಗೆ. ನೋಡಿ, ಅದನ್ನು ತೆಗ್ದಿದ್ದೀನಿ. ಇದನ್ನು ಇನ್ನೊಂದು ಸಾರಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಅದು ಮಿಕ್ಸಿ ಮಾಡಿದ್ದು ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ ಇವಾಗ. ನೋಡಿ, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇದನ್ನು ನಾನು ಬಾಕ್ಸಿಗೆ ತೆಕ್ಕೊತಾ ಇದ್ದೀನಿ. ಇದು ಹಿಟ್ಟು ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಈ ಥರ ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ನೈಸಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ ಹಿಟ್ಟು. ಇದು ಹಿಟ್ಟು ಮಾಡಿದಾಗಲೂ ಮಾಡ್ಕೊಂಡ್ಬಿಡ್ಬೋದು. ಇಲ್ಲಿ ನೋಡಿ, ಒಂದು ಕಡಾಯಿಗೆ ಎಣ್ಣೆ ಹಾಕಿಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ, ಕರೀತಾ ಇದ್ದೀನಿ ಇವಾಗ. ನೋಡಿ, ನಾನು ಕೈಗೂ ತಟ್ಕೋಬೋದು, ಇಲ್ಲ ನೀವು ಕವರ್ಗೂ ತಟ್ಕೋಬೋದು. ಇದನ್ನು ನೀವು ಹಿಟ್ಟು ಮಾಡಿಟ್ಕೊಂಡ್ರೆ ಅವತ್ತು ಮಾಡ್ಕೋಬೋದು, ಇಲ್ಲ ಇಟ್ಟಷ್ಟು ಒಳ್ಳೆಯದು. ತಿಂಗಳಿಟ್ಟರು ಏನೂ ಆಗಲ್ಲ, 2 ತಿಂಗಳಿಟ್ಟರು ಏನೂ ಆಗಲ್ಲ. ಈ ಹಿಟ್ಟು ಇಟ್ಟಷ್ಟು ನಿಮಗೆ ಹಿಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತಿರುವು ಹಾಕ್ಕೊತಾ ಇದ್ದೀನಿ. ಇದು ಕರ್ದಿದ್ದಾಯಿತು, ತೆಕ್ಕೊತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಕಜ್ಜಾಯ ಅನಾರಸ. ನೀವು ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ, ನಾನು ಕೈಯಲ್ಲಿ ಒತ್ತಿ ತೋರಿಸ್ತಾ ಇದ್ದೀನಿ. ಈ ಥರ ಒತ್ಕೊಂಡಿದ್ದೀನಿ, ಮೇಲೆ ಗಸಗಸೆ ಹಾಕ್ತಾಯಿದ್ದೀನಿ. ನೋಡಿ, ಒತ್ತಿರೋದನ್ನು ಹಾಕ್ತಾಯಿದ್ದೀನಿ ನೋಡಿ ಎಣ್ಣೆಯಲ್ಲಿ. ನೀವು ಬೇಕಾದರೆ ಕೈಯಲ್ಲೇ ಒತ್ಕೋಬೋದು, ಇಲ್ಲ ಕವರ್ಗೂ ಒತ್ಕೋಬೋದು, ಇಲ್ಲ ಬಾಳೆ ಎಲೆನಲ್ಲೂ ಒತ್ಕೋಬೋದು. ನೀವು ಯಾವ್ದು ಕಂಫರ್ಟೇಬಲ್ಲು ಅದರಲ್ಲಿ ಒತ್ಕೋಬೋದು. ಎಣ್ಣೆ ಹಾಕಿಬಿಟ್ಟು ತಟ್ಕೊಂಡು ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ನೋಡಿ, ಎರಡೂ ಸೈಡು ತಿರುವಿ ಬೇಯಿಸಿದ್ದಾಯಿತು. ಗಸಗಸೆ ಮೇಲೆ ಉದುರಿಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗಸಗಸೆ ಮೇಲೆ. ತುಂಬಾ ಚಿದ್ರ ಚಿದ್ರಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನಿಮಗೆ ತೆಳು ಇತ್ತು ಅಂತಂದರೆ ಬೇಕಾದರೆ ಇನ್ನೂ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು. ಇನ್ನೂ ಗಟ್ಟಿ ಇತ್ತು ಅಂತಂದರೆ ಬೇಕಾದರೆ ಬಾಳೆಹಣ್ಣನ್ನು ಮಿಕ್ಸ್ ಮಾಡ್ಕೋಬೋದು, ಬಾಳೆಹಣ್ಣನ್ನ ಕಿವುಚಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿಯಾಗಿರುವಂತಹ ಕಜ್ಜಾಯ ರೆಡಿಯಾಗಿದೆ. ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ.